ನಾಸು ಹರಡಿಕರ್ ಅವರ ನೂರ ಮೂವತ್ತಾರನೇ ಜನ್ಮ ದಿನಾಚರಣೆ ಸಂಭ್ರಮಾಚರಣೆ ಮಹಾತ್ಮ ಗಾಂಧೀಜಿ ಮತ್ತು ನಾಸು ಹರಡಿಕರ್ ರವರ ಭಾವಚಿತ್ರಕ್ಕೆ ಕೆಪಿಸಿಸಿ ಸೇವಾದಳ ಅಧ್ಯಕ್ಷರಾದ ಎಂ ರಾಮಚಂದ್ರಪ್ಪರವರು ಪುಷ್ಪ ನಮನ ಸಲ್ಲಿಸಿದರು ರಾಜ್ಯ ಸೇವಾದಳದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿ ಸಿಹಿ ಅಧ್ಯಕ್ಷರಾದ ಎಂ ರಾಮಚಂದ್ರಪ್ಪ ಸೇವಾದಳ ಸಂಸ್ಥಾಪಕರಾದ ನಾಸು ಹರಡಿಕರ್ ಅವರ ಶಿಸ್ತು ಸೇವಾ ಮನೋಭಾವನೆಯಿಂದ ಸೇವಾದಳದಲ್ಲಿ ಜನಸೇವೆ ಮಾಡಬೇಕು ಕಾಂಗ್ರೆಸ್ ಸೇವಾದಳದ ಶ್ರಮಸ್ಥಾಪನೆಯನ್ನು ಡಾಕ್ಟರ್ ನಾಸು ಹರ್ಡಿಕರ್ ಅವರ ನೂರ ಮೂವತ್ತಾರನೇ ಹುಟ್ಟು ಹಬ್ಬ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರಲ್ಲಿ ಕಾಂಗ್ರೆಸ್ ಸೇವಾ ಸಂಸ್ಥಾಪನೆ ಆಯಿತು ಈ ಸಂಸ್ಥಾಪನೆಯನ್ನು ಮಾಡಿ ನಮ್ಮ ಕಾಂಗ್ರೆಸ್ ಸೇವಾದಳದ ನಾಯಕರು ದಿವಂಗತ ಅವರ ನೂರ ಮೂವತ್ತಾರನೇ ಹುಟ್ಟುಹಬ್ಬದ ಪ್ರಯುಕ್ತ ಐವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾ ದಳದ ಎಲ್ಲ ಪದಾಧಿಕಾರಿಗಳು ಅವರ ಆಚರಣೆಯನ್ನು ಮಾಡ್ತಾ ಇದ್ದೀವಿ ನಮಗೆ ಭಾಳ ಸಂತೋಷ ಆಗಿದೆ ನಮಗೆ ಒಂದು ಸಿದ್ಧಾಂತವನ್ನು ಶಿಸ್ತಿನ ಸಿದ್ಧಾಂತವನ್ನು ಕಳಿಸ್ತಕ್ಕಂಥ ಮತ್ತು ಜಾತಿ ಭೇದ ಮತವನ್ನು ದೊರೆತು ಭಾರತ ದೇಶದಲ್ಲಿ ನಾವು ಆಗ್ತಕ್ಕಂಥ ಒಂದು ಸಮನ್ವತೆಯ ಭಾವನೆಯನ್ನು ಕಳಿಸ್ತಕ್ಕಂಥ ಸಮಾನ್ಯ ನಾಸುವಡಿಕರ್ ಹುಟ್ಟುಹಬ್ಬವನ್ನು ಇಂದು ಆಚರಿಸ್ತಾ ಇದ್ದೀವಿ ಕಾಂಗ್ರೆಸ್ ಸೇವೆ ಶಿಸ್ತು ಸೇವೆಯ ಮನೋಭಾವ ಎಲ್ಲವನ್ನು ಅವರು ಕಲಿಸ್ಕೊಟ್ಟಂಥ ಒಂದು ಇದು ಆದ್ದರಿಂದ ನಾವಿವತ್ತು ಭಾಳ ಸಂತೋಷದಿಂದ ನೂರ ಮೂವತ್ತಾರನೆಯ ಹುಟ್ಟುಹಬ್ಬದ ದಿನಾಚರಣೆಯನ್ನು ನಾವು ಆಚರಿಸ್ತೀವಿ ಇಲ್ಲ ಈಕೆ ಅಂದರೆ ನಮ್ಮ ಇಪ್ಪತ್ತು ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ನಡೀತಾ ಇದೆ ಎರಡನೆಯ ಸುತ್ತಿನ ಪದ ಬೆಳಗಾವಿನಲ್ಲಿ ನಡೀತಾ ಇದೆ ಇವತ್ತು ಆಚರಿಸೋಕ್ಕಾಗೋದಿಲ್ಲ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಮುಂದೆ ಕೆ ಪಿ ಸಿ ಅಧ್ಯಕ್ಷರ ಒಂದು ಆದೇಶವನ್ನು ಪಡೆದು ಮತ್ತು ಅಖಿಲ ಭಾರತ ಕಾಂಗ್ರೆಸ್ ಸೇವಾದಳದ ಅಧ್ಯಕ್ಷರ ಆದೇಶವನ್ನು ಪಡೆದು ಮುಂದೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಘಟಪರ್ವದಲ್ಲಿ ಮುಕಬೇಕು ಅಂತ ಹೇಳಿ ಯೋಚನೆ ಮಾಡಿದ್ದೀವಿ ಇದರ ಮೂಲಕ ನಿಮ್ಮ ಸೇವಾದಳ ಏನು ಹೇಳ್ತೀರಾ ಅಲ್ಲ ಎಲ್ಲ ಸಿಬಿರಾರ್ಥಿಗಳು ಒಳ್ಳೆಯ ಈ ಇಪ್ಪತ್ತಿಪ್ಪತ್ನಾಲ್ಕರಲ್ಲಿ ಭಾಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ ನಾನು ನನಗೆ ಕಾಲು ಒಂದು ಸ್ವಲ್ಪ ರಾಹುಲ್ ಗಾಂಧಿ ಅವರು ಬಂದ ದಿನ ನನ್ನ ಕಾಲಿಗೆ ಒಂದು ಸ್ವಲ್ಪ ಏಟಾಯಿತು ಆದ್ದರಿಂದ ಎರಡನೇ ಸುತ್ತಿನ ಎಲೆಕ್ಷನ್ಗೆ ನಾನು ಹೋಗೋಕ್ಕಾಗಲಿಲ್ಲ ಹದಿನಾಲ್ಕು ಕಾನ್ಸನ್ಸ್ಗೆ ಆದ್ದರಿಂದ ಫೋನಿನ ಮುಖಾಂತರ ಆಫೀಸಲ್ಲೇ ಕುಳಿತುಕೊಂಡು ನಾನು ಎಲ್ಲ ಮಾಹಿತಿಯನ್ನು ಪಡೆದಿದ್ದೀನಿ ಭಾಳ ಚೆನ್ನಾಗಿ ನಡೆದಿದೆ ಕಾಂಗ್ರೆಸ್ ಸೇವನದ ಪಾತ್ರ ಹೆಚ್ಚಿನದಾಗಿದೆ ಅಂತ ಹೇಳಿ ನಾನು ಎಲ್ಲ ಕಾಂಗ್ರೆಸ್ ಸೇವಾದ ಕಾರ್ಯಕರ್ತರು ನನಗೆ ಹೇಳಿ